ಇನ್ನು ಬಗೆದಷ್ಟು ಅಕ್ರಮ ರಿವೀಲ್ ಆಗ್ತಾ ಇದೆ. ಡೀಲ್ ರಾಜರ ಅಸಲಿ ಮುಖವಾಡಗಳು ಬಯಲಾಗ್ತಾ ಇದೆ, ಕಳಚಿ ಬೀಳ್ತಾ ಇದೆ, ವಸೂಲಿಕೋರರ ಬಣ್ಣ ಬಯಲಾಗ್ತಾ ಇದೆ. ಅದರಲ್ಲೂ ಇಷ್ಟು ದಿನ ರಾಜಕೀಯ ನಾಯಕರು, ಕಿಂಗ್ ಪಿನ್ಗಳು, ಅಭ್ಯರ್ಥಿಗಳ ಆಟ ಗೊತ್ತಾಗಿತ್ತು. ಆದ್ರೀಗ ಪೊಲೀಸರೇ ಮಹಾ ಅಕ್ರಮಕ್ಕೆ ಸಾಥ್ ನೀಡಿದ್ದು ಇಬ್ಬರು ಅಧಿಕಾರಿಗಳ ಬಂಧನ ಆಗಿದೆ.
ಅಕ್ರಮಕ್ಕೆ ಕುಮ್ಮಕ್ಕು, ಬ್ಲಾಕ್ ಮೇಲ್ ಮಾಡಿ ಆಟ. ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಬಂಧಿಸಿದ ಖಾಕಿ. ಪಿಎಸ್ಐ ನೇಮಕಾತಿ ಪರೀಕ್ಷೆಯಲ್ಲಿ ನಡೆದಿರೋ ಬಹುದೊಡ್ಡ ಅಕ್ರಮ ಬಗೆದಷ್ಟು ಬಯಲಾಗ್ತಿದೆ. ಪ್ರತಿದಿನವೂ ಬಿಗ್ ಟ್ವಿಸ್ಟ್ ಪಡೀತಿದೆ. ಇಷ್ಟು ದಿನ ಕಿಂಗ್ ಪಿನ್ಗಳು, ಅಭ್ಯರ್ಥಿಗಳು, ರಾಜಕೀಯ ನಾಯಕರ ಬಣ್ಣ ಬಯಲಾಗಿತ್ತು. ಈ ಅಕ್ರಮದಲ್ಲಿ ಅನೇಕ ಪೊಲೀಸ್ ಅಧಿಕಾರಿಗಳ ಹೆಸರು ಕೇಳಿ ಬಂದಿತ್ತು. ಹೀಗಾಗಿ ಅಕ್ರಮದಲ್ಲಿ ಭಾಗಿಯಾಗಿರೋ ಖಾಕಿ ಪಡೆಯ ಬಣ್ಣ ಕಳಚಲು CID ಅಧಿಕಾರಿಗಳು ಕಳೆದ ಒಂದು ವಾರದಿಂದ ಸಾಕಷ್ಟು ಮಾಹಿತಿಯನ್ನ ಸಂಗ್ರಹಿಸಿದ್ರು. ಕೊನೆಗೆ ನಿನ್ನೆ ಅಕ್ರಮದಲ್ಲಿ ಭಾಗಿಯಾದ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಬಂಧಿಸಿದ್ದಾರೆ. ಆ ಮೂಲಕ Kalaburagi ಯಲ್ಲಿ ಇಲ್ಲಿವರೆಗೆ ಬಂಧಿತರ ಸಂಖ್ಯೆ ಮೂವತ್ತೊಂದಕ್ಕೆ ಏರಿಕೆಯಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ಡಿವೈಎಸ್ಪಿ ಆಗಿರುವ ಮಲ್ಲಿಕಾರ್ಜುನ್ ಸಾಲಿ ಮತ್ತು Kalaburagi ಬೆರಳಚ್ಚು ವಿಭಾಗದಲ್ಲಿ ಸಿಪಿಐ ಆಗಿರೋ ಆನಂದ್ ಬಂಧಿತರಾಗಿದ್ದಾರೆ. ನಿನ್ನೆ ಮುಂಜಾನೆಯಿಂದ ಇಬ್ಬರು ಅಧಿಕಾರಿಗಳನ್ನ ವಿಚಾರಣೆ ನಡೆಸಿದ CID ಅಧಿಕಾರಿಗಳು ಸಂಜೆ ನಾಲ್ಕು ಗಂಟೆಗೆ ಇಬ್ಬರನ್ನ ಬಂಧಿಸಿದ್ರು. ನಂತರ Kalaburagi ಮೂರನೇ ಜೆಎಂಎಫ್ಸಿ ನ್ಯಾಯಾಲಯದ ಮುಂದೆ ಇಬ್ಬರನ್ನ ಹಾಜರುಪಡಿಸಿದ್ದು, ಇಬ್ಬರಿಗೂ ಕೂಡ ಎಂಟು ದಿನಗಳ ಕಾಲ CID ಕಸ್ಟಡಿಗೆ ನೀಡಲಾಗಿದೆ. ಬ್ಲಾಕ್ ಮೇಲ್ ಮಾಡಿ ತಗ್ಲಾಕಿಕೊಂಡ ಡಿವೈಎಸ್ಪಿ ಡಿವೈಎಸ್ಪಿ ಮಲ್ಲಿಕಾರ್ಜುನ್ ಸಾಲಿ ಅಕ್ರಮದಲ್ಲಿ ಭಾಗಿಯಾಗಿಲ್ಲ, ಅಕ್ರಮಕ್ಕೆ ಸಪೋರ್ಟ್ ಕೂಡ ಮಾಡಿಲ್ಲ, ಬದಲಿಗೆ ಕಳ್ಳದಾರಿ ತುಳಿದಿದ್ರು. ಅಂದ್ರೆ ಅಕ್ರಮ ಬಯಲಾಗೋಕ್ಕೂ ಮೊದಲು ಡಿವೈಎಸ್ಪಿ ಮಲ್ಲಿಕಾರ್ಜುನ್ ಸಾಲಿಗೆ ಅಕ್ರಮದ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ತಕ್ಷಣ ಅಲರ್ಟ್ ಆದ ಸಾಲಿ ಶಾಲೆಯ ಹೆಡ್ ಮಾಸ್ಟರ್ ಮತ್ತು ದಿವ್ಯಾಳಿಗೆ ಕರೆ ಮಾಡಿ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದ. ಅದು ಕೂಡ ಹತ್ತು ಲಕ್ಷ ಹಣ ನೀಡದಿದ್ರೆ ಅಕ್ರಮ ಬಯಲು ಮಾಡೋದಾಗಿ ಬೆದರಿಕೆ ಹಾಕಿದ್ದ. ಇದರಿಂದ ಕಿಂಗ್ ಪಿನ್ಗಳು ಮಲ್ಲಿಕಾರ್ಜುನ್ ಸಾಲಿಗೆ ಹತ್ತು ಲಕ್ಷ ಹಣ ಕೊಟ್ಟು ಸುಮ್ಮನಾಗಿದ್ರು. ಆದ್ರೆ ದಿವ್ಯಾ ಹಾಗೂ ಹೆಡ್ ಮಾಸ್ಟರ್ CID ವಿಚಾರಣೆಯಲ್ಲಿ ಡಿವೈಎಸ್ಪಿಯ ಆಟ ಕಕ್ಕಿದ್ರು. ಎಷ್ಟೇ ಅಲ್ಲ, ಕಾಲ್ ಹಿಸ್ಟರಿ ಪರಿಶೀಲನೆ ಮಾಡಿದಾಗ ಕಿಂಗ್ ಪಿನ್ಗಳ ಲಿಂಕ್ ಬಯಲಾಗಿದೆ. ಇನ್ನು ಇನ್ನೋರ್ವ ಬಂಧಿತ ಆರೋಪಿ Kalaburagi ನಗರದ ಬೆರಳಚ್ಚು ವಿಭಾಗದ ಸಿಪಿಐ ಆನಂದ್ ಅಕ್ರಮದಲ್ಲಿ ಡೀಲ್ ಮಾಡಿರುವುದು ಗೊತ್ತಾಗಿದೆ. ಅಭ್ಯರ್ಥಿಗಳ ಪರವಾಗಿ ಕಿಂಗ್ ಪಿನ್ Rudragowda Patil ಜೊತೆ ಡೀಲ್ ಮಾಡಿ ಅದರಲ್ಲಿ ಆತ ಹಣ ಪಡೆದಿರೋದು ಗೊತ್ತಾಗಿದೆ. ಇನ್ನು ಜ್ಞಾನಜ್ಯೋತಿ ಶಾಲೆಯಿಂದ ಪ್ರಶ್ನೆ ಪತ್ರಿಕೆ ಲೀಕ್ ಮಾಡಿ ಅದನ್ನ ಕಿಂಗ್ ಪಿನ್ಗಳಿಗೆ ನೀಡಿರುವ ಆರೋಪ ಆನಂದ್ ಮೇಲಿದೆ.
ಸದ್ಯ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಲಾಕ್ ಮಾಡಲಾಗಿದೆ. ಇವತ್ತು ಬಂಧಿತ ಇಬ್ಬರು ಅಧಿಕಾರಿಗಳ ವಿಚಾರಣೆ ಜೊತೆಗೆ ಈ ಹಿಂದೆ ಬಂಧಿತ ಆರೋಪಿಗಳ ವಿಚಾರಣೆ ಕೂಡ ನಡೆಯಲಿದೆ. ವಿಚಾರಣೆ ನಂತರ ಇನ್ನಷ್ಟು ಜನರ ಅಕ್ರಮ ಹೊರಬೀಳೋ ಸಾಧ್ಯತೆ ಇದೆ. Sanjay, T V nine, Kalaburagi.